Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ನಾನಿಲ್ಲಿ ತಲೆಗೆ ಕೊಬ್ಬರಿ ಎಣ್ಣೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಏನೇನೆಲ್ಲ ಹಾಕಿ ಕೊಬ್ಬರಿ ಎಣ್ಣೆನ ಕಾಯಿಸ್ತೀನಿ ಅಂತ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಿಮಗೆ ಉದ್ದ ಕೂದಲು ಬೇಕು, ತಿಕ್ಕಾಗಿರಬೇಕು, ಶೈನಿಂಗಾಗಿರಬೇಕು ಅಂತಂದರೆ, ಸ್ಮೂತಾಗಿರಬೇಕು ಅಂದರೆ ನಾನು ಹೇಳಿದ ರೀತಿ ನೀವು ನಾನು ಏನೇನೆಲ್ಲ ಹಾಕ್ತೀನೋ ಅದನ್ನೆಲ್ಲ ನೀವು ಹಾಕ್ಕೊಂಡು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ, ಇವಾಗ ನಾನಿಲ್ಲಿ 1 ಲೀಟ್ರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಪ್ಯಾರಾಶೂಟ್ ಆಯಿಲು. ಅದಕ್ಕೆ ನಾನಿಲ್ಲಿ ಒಂದು 10 ರೂಪಾಯಿಗೆ ಎಷ್ಟು ಕರ್ಬೇವಿನ ಸೊಪ್ಪು ಕೊಡ್ತಾರೋ ಅಷ್ಟು ಕರ್ಬೇವಿನ ಸೊಪ್ಪನ್ನು ನಾನು ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು ಕರ್ಬೇವಿನ ಸೊಪ್ಪು. ಆಮೇಲೆ ಒಂದು 5 ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಆಲೋವೆರಾ, ದೊಡ್ಡ ಸೈಜ್ದು ಒಂದು ಆಲೋವೆರಾ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಲೋ ಫ್ಲೇಮಲ್ಲೇ ಕಾಯಿಸ್ಬೇಕು, ಜೋರಾಗಿ ಇಡೋಂಗಿಲ್ಲ. ಜೋರಾಗಿಟ್ಟರೆ ನಾವೇನೇನು ಹಾಕಿರ್ತೀವಲ್ಲ ಅದೆಲ್ಲ ಬೇಗ ಸೀದೋಗ್ಬಿಡುತ್ತೆ, ಎಣ್ಣೆಗೆ ಅದರದ್ದು ರಸ ಬಿಟ್ಕೊಂಡಿರೋದಿಲ್ಲ. ಫುಲ್ಲು ಲೋ ಫ್ಲೇಮಲ್ಲಿ ಏನಿಲ್ಲ ಅಂದರೂ ನಿಮಗೆ 1 ಅವರ್ ಆದರೂ ಆಗುತ್ತೆ ಇದು ರೆಡಿ ಆಗೋದಕ್ಕೆ. ಇವಾಗ ನೋಡಿ, ನಾನೊಂದು 5 ಈರುಳ್ಳಿ, ಒಂದು 10 ರೂಪಾಯಿಗೆ ಎಷ್ಟು ಕರ್ಬೇವಿನ ಸೊಪ್ಪು ಕೊಡ್ತಾರೋ ಅಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸೈಜ್ದು ಆಲೋವೆರಾ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಇಡಿಯಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟನೋ ನೀವು ಆ ಕೊಬ್ಬರಿ ಎಣ್ಣೆಗೆ ನಾನು ಏನೇನೆಲ್ಲ ಹಾಕಿದ್ದೀನಲ್ಲ ಅದನ್ನು ನೀವು ಹಾಕಿ ಎಣ್ಣೆನ ಕಾಯಿಸ್ಕೊಂಡು ವಾರಕ್ಕೆ 2 ದಿವಸ ಇದನ್ನು ತಲೆಗೆ ಹಚ್ತಾ ಬಂದರೆ, ನೀವು ಸಾಯಂಕಾಲ ಹಚ್ಚಿ ಬೆಳಿಗ್ಗೆ ಸ್ನಾನ ಮಾಡಿಕೊಂಡ್ರೆ, ಇಲ್ಲ ಬೆಳಿಗ್ಗೆ ಹಚ್ಚಿ ಸಾಯಂಕಾಲ ಸ್ನಾನ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇವಾಗ ಆಲೋವೆರಾ ಹಾಕಿರೋದಕ್ಕೆ ಇದು ಯಾವ ಕಲರ್ ಇದೆ, ಈ ರೀತಿ ಇದೆ ಇದು. ಇದಕ್ಕೆ ನಾನು ಆಲದ ಮರದ ಬೇರು ಕೂಡ ಹಾಕಿದ್ದೀನಿ. ನಿಮಗೆ ಸಿಕ್ಕಿದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ಲೋ ಫ್ಲೇಮಲ್ಲೇ ನಿಧಾನವಾಗಿ ಲೋ ಫ್ಲೇಮಲ್ಲೇ ಇದನ್ನು ಕಾಯಿಸಬೇಕು. ನೀವು ಸಣ್ಣ ಊರಿನಲ್ಲಿ ಇಟ್ಟು ಬಿಟ್ಬಿಡಿ, ಆದರೆ ಅವಾಗವಾಗ ತಿರುಗಿಸ್ತಾ ಇರಬೇಕು, ಸುಮ್ಮನೆ ಇಟ್ಟು ಬಿಡಬಾರ್ದು. ನೋಡಿ, ಇವಾಗ ಕಲರ್ ಹೇಗೆ ಚೇಂಜ್ ಆಗಿದೆ. ಈ ನಾವು ಏನು ಹಾಕಿದ್ದೀವಲ್ಲ ಈರುಳ್ಳಿ, ಆಲೋವೆರಾ, ಕರ್ಬೇವಿನ ಸೊಪ್ಪು, ಇದೆಲ್ಲ ಕ್ರಿಸ್ಪ್ ಆಗೋ ತನಕ ನಾವು ಇದನ್ನು ಕಾಯಿಸ್ಕೋಬೇಕು. ಇವಾಗ ನೋಡಿ, ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಸಾಸಿವೆ ಎಣ್ಣೆ ಅಲರ್ಜಿ ಇದ್ದರೆ ಅದನ್ನು ಸ್ಕಿಪ್ ಮಾಡಿ. ಸಾಸಿವೆ ಎಣ್ಣೆ ಕೂದಲಿಗೆ ತುಂಬಾ ಒಳ್ಳೆಯದು, ಅದರಲ್ಲಿ ವಿಟಮಿನ್ ಇ ಇರುತ್ತೆ, ತುಂಬಾ ಒಳ್ಳೆಯದು. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ನಾನಿವಾಗ ಒಂದು ಬಟ್ಲಾಗೋಷ್ಟು, ಇವಾಗ 1 ಲೀಟ್ರು ಕೊಬ್ಬರಿ ಎಣ್ಣೆ ತೊಗೊಂಡಿದ್ರೆ 1/4 ಲೀಟ್ರು ಸಾಸಿವೆ ಎಣ್ಣೆ ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ನಿಮಗೆ ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ಇದು ಕುದೀತಾ ಇದೆ ಚೆನ್ನಾಗಿ. ನನಗೆ ಇದು ಕರೆಕ್ಟಾಗಿ 1 ಅವರ್ ಆಗಿದೆ, ಲೋ ಫ್ಲೇಮಲ್ಲಿ 1 ಅವರ್ ಆಗಿದೆ.
ನೀವು ಕೂಡ ಇದು ಕ್ರಿಸ್ಪ್ ಆಗಬೇಕು, ಫುಲ್ಲು ನೊರೆ ಬಂದು ಅದು ನೊರೆ ಎಲ್ಲ ಹೋಗುತ್ತೆ, ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ನೋಡಿ, ನಾನು ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ಹರಳೆಣ್ಣೆ ಅದನ್ನು ನೀವು ಹಾಕ್ಕೊಳ್ಳಿ. ನಾನು ಮಾಮಾ ಅರ್ತ್ ಅವ್ರದ್ದು ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ನೀವು ಹಾಕ್ಕೊಳ್ಳಿ. ನಾನಿವಾಗ 1/4 ಲೀಟ್ರು ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಅವಾಗವಾಗ ಮಿಕ್ಸ್ ಮಾಡ್ತಾನೆ ಇರಬೇಕು. ಸಾಸಿವೆ ಎಣ್ಣೆ ಹಾಕಿರೋದ್ರಿಂದ ಇದು ಉಕ್ಕು ಬರುತ್ತೆ, ನೋಡ್ಕೋತಾ ಇರಬೇಕು, ಅವಾಗವಾಗ ತಿರುಗಿಸ್ತಾನೆ ಇರಬೇಕು. ನೋಡಿ, ನಾನು ಆಲದ ಮರದ ಬೇರು ಕೂಡ ತಂದು ಹಾಕಿದ್ದೀನಿ. ನಿಮಗೆ ಸಿಕ್ಕಿದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಎಣ್ಣೆ ತಲೆಗೆ ತುಂಬಾ ಒಳ್ಳೆಯದು, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಶೈನಿಂಗ್ ಆಗುತ್ತೆ, ಸ್ಮೂತ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ವಾರಕ್ಕೊಂದು 2 ದಿವಸ ಚೆನ್ನಾಗಿ ಈ ರೀತಿ ಎಣ್ಣೆ ಹಚ್ಕೊಂಡು ಆಮೇಲೆ ಸ್ನಾನ ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನಾನು ಈ ರೀತಿಯೇ ಎಣ್ಣೆನ ಕಾಯಿಸಿ ಇಟ್ಕೊಳ್ತೀನಿ. ಇದೇನಿಲ್ಲ ಅಂದರೂ ಒಂದು ವರ್ಷ ಬರುತ್ತೆ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಟ್ಕೊಂಡ್ರೆ ನೀವು ಆರಾಮಾಗಿ ಒಂದು ವರ್ಷದ ತನಕ ಇಟ್ಕೊಂಡು ತಲೆಗೆ ಹಚ್ಕೋಬೋದು. ಸಾಸಿವೆ ಎಣ್ಣೆ ಯಾರಿಗೆ ಆಗೋದಿಲ್ಲ ಅಲರ್ಜಿ ಅಂದರೆ ಅವರು ಸಾಸಿವೆ ಎಣ್ಣೆನ ಸ್ಕಿಪ್ ಮಾಡಿ. ಹರಳೆಣ್ಣೆ ಸ್ಕಿಪ್ ಮಾಡಬೇಡಿ, ಹರಳೆಣ್ಣೆ ಹಾಕಲೇಬೇಕು. ಹರಳೆಣ್ಣೆ ಹಾಕೋದ್ರಿಂದ ಕೂದಲು ನಿಮಗೆ ಕಪ್ಪನೂ ಆಗುತ್ತೆ. ನೋಡಿ, ಇವಾಗ ಇದು ಸಾಸಿವೆ ಎಣ್ಣೆ ಹಾಕಿರೋದ್ರಿಂದ ಉಕ್ಕಿ ಬರ್ತಾ ಇದೆ. ಇವಾಗ ನಾನು ಶಿಫ್ಟ್ ಮಾಡಿಕೊಂಡೆ, ಇದರಲ್ಲಿ ಉಕ್ಕಿಬಿಡ್ತಾ ಇತ್ತು, ಅದಕ್ಕೆ ಇವಾಗ ನಾನು ದೊಡ್ಡದು ಬಾಣಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಲೋ ಫ್ಲೇಮಲ್ಲಿ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಲೋ ಫ್ಲೇಮಲ್ಲೇ ಇದನ್ನು ಮಾಡಬೇಕು. ನೀವು ಬೇಗ ಆಗಿಬಿಡಲಿ, ನಾನು ಅಲ್ಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ತಿರ್ಗ್ಸೋಕ್ಕಾಗೋದಿಲ್ಲ ಅಂತ ಜೋರಾಗಿ ಇಟ್ಬಿಟ್ರೆ ಎಣ್ಣೆ ಸೀದೋಗ್ಬಿಡುತ್ತೆ. ನಾವೇನು ಹಾಕಿರ್ತೀವಲ್ಲ ಅದರದ್ದು ಯಾವುದೇ ಅಂಶ ಅದು ಬಿಟ್ಕೊಳ್ಳೋದಿಲ್ಲ, ಬೇಗನೆ ಸೀದೋಗ್ಬಿಡುತ್ತೆ. ಆ ರೀತಿ ಮಾಡಬಾರ್ದು, ಲೋ ಫ್ಲೇಮಲ್ಲೇ ನೀವು ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಈ ರೀತಿ ಮರಳಿ ಬರುತ್ತೆ. ಈ ರೀತಿ ಮರಳಿ ಬರ್ತಾ ಇದೆ, ಇದೆಲ್ಲ ನೊರೆ ವೇಸ್ಟ್ ಅಂತ ಹೇಳಿ ತೆಗೆದು ಚೆಲ್ಲಕ್ಕೆ ಹೋಗಬೇಡಿ, ಇದೆಲ್ಲ ಎಣ್ಣೆ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟರೆ ಅದು ನೊರೆ ಎಲ್ಲ ಹೋದ್ಮೇಲೆ ಎಣ್ಣೆ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಈ ಬೇಳೆ ಬೇಯಿಸೋವಾಗ ಮೇಲೆ ನೊರೆ ಬರುತ್ತೆ ಅಂತ ಹೇಳಿ ತೆಗೆದು ಆಚೆ ಹಾಕ್ತೀವಲ್ಲ, ಆ ರೀತಿ ಅಂತ ತಿಳ್ಕೊಂಡು ಆಚೆ ಹಾಕಕ್ಕೆ ಹೋಗಬೇಡಿ. ಇದು ನಾವು ಆಲೋವೆರಾ ಏನು ಹಾಕಿರ್ತೀವಲ್ವ, ಆಲೋವೆರಾ ಹಾಕಿರೋದ್ರಿಂದ ಅದು ಸ್ವಲ್ಪ ನೊರೆ ಬರುತ್ತೆ. ನೀವು ಅದನ್ನು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಉಕ್ಕು ಬಿಡುತ್ತೆ ಅದು ನೊರೆ ಜಾಸ್ತಿಯಾಗಿ. ನೋಡಿ, ಇವಾಗ ಚೆನ್ನಾಗಿ ಇವಾಗ ಆಗಿದೆ, ಕರೆಕ್ಟಾಗಿ 1 ಅವರ್ ಆಗಿದೆ, ನೊರೆನೂ ಕಮ್ಮಿ ಆಗಿದೆ. ನೋಡಿ ಎಷ್ಟು ಕ್ರಿಸ್ಪಾಗಿದೆ ಅಂತ. ಈ ರೀತಿ ಕ್ರಿಸ್ಪಾಗಿ ಬರಬೇಕು ನಿಮಗೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಮೆಂತ್ಯ ಏನು ಹಾಕಿದ್ದೀನಿ ಅದು ಒಂದು ಸ್ವಲ್ಪನೂ ಕಪ್ಪಗಾಗಿಲ್ಲ. ನೋಡಿ, ಈ ರೀತಿ ನಾವು ಕಾಯಿಸ್ಕೋಬೇಕು, ಏನೂ ಸೀದೋಗೋ ಥರ ಮಾಡ್ಕೋಬೇಡಿ, ಆಯಿಲು ಕೆಟ್ಟೋಗ್ಬಿಡುತ್ತೆ. ನೋಡಿ, ಎಣ್ಣೆ ಕಲರ್ ಕೂಡ ಹೇಗಿದೆ ಅಂತ. ಇವಾಗ ನೋಡಿ, ಇದು ರೆಡಿಯಾಗಿದೆ.
ಇಷ್ಟು ಆದರೆ ಸಾಕು, ಕ್ರಿಸ್ಪಾಗಿ ಇಷ್ಟಾದರೆ ಸಾಕು. ನಾವು ಸ್ಟವ್ನ ಆಫ್ ಮಾಡ್ಕೊಂಡು ಬಿಡಬೇಕು. ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ನೋಡಿ, ಇವಾಗ ಇದು ತಣ್ಣಗಾಗಿದೆ, ಫುಲ್ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ ಎಣ್ಣೆ ಅಂತ. ಈ ರೀತಿ ಇರಬೇಕು ಎಣ್ಣೆ. ಕಲರು ಕೂಡ ಅಷ್ಟೇ ಇದೇ ರೀತಿ ಇರಬೇಕು. ನೀವು ಜೋರಾಗಿ ಫ್ಲೇಮ್ ಇಟ್ಕೊಂಡು ಎಲ್ಲ ಸೀದೋದ್ರೆ ಎಣ್ಣೆನೂ ಕೂಡ ಸೀದೋಗ್ಬಿಡುತ್ತೆ, ಆಮೇಲೆ ಏನೂ ಚೆನ್ನಾಗಿರೋದಿಲ್ಲ. ಲೋ ಫ್ಲೇಮಲ್ಲೇ ನೋಡಿ, ನಾನು ಆಫ್ ಮಾಡೋವಾಗ ಯಾವ ಕಲರ್ ಇತ್ತು, ಆ ಎಣ್ಣೆ ಬಿಸಿಗೇ ಅದು ಇನ್ನೂ ಸ್ವಲ್ಪ ಫ್ರೈ ಆಗುತ್ತೆ. ಈ ರೀತಿ ತಣ್ಣಗಾದಮೇಲೆ ನೀವು ಮುಚ್ಚಿ ಒಂದು ನೈಟ್ ಫುಲ್ಲು ಇದನ್ನು ಇಡಬೇಕು. ಬಿಸಿ ಇರೋವಾಗೆ ಮುಚ್ಚಕ್ಕೆ ಹೋಗಬೇಡಿ. ಬಿಸಿ ಇರೋವಾಗ ಮುಚ್ಚಿದ್ರೆ ಅದರ ಹಬೆದು ನೀರು ಬಿದ್ದುಬಿಡುತ್ತೆ ಅದರೊಳಗೆ. ಆವಾಗ ಕೊಬ್ಬರಿ ಎಣ್ಣೆ ನಾವೇನು ಕಾಯಿಸಿರ್ತೀವಲ್ಲ ಅದು ಕೆಟ್ಟೋಗ್ಬಿಡುತ್ತೆ, ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗೋದಿಲ್ಲ. ನೋಡಿ, ಇವಾಗ ನಾನು ಓವರ್ ನೈಟ್ ಬಿಟ್ಟಿದ್ದೀನಿ. ಓವರ್ ನೈಟ್ ಬಿಟ್ಟು ಇವಾಗ ಈ ರೀತಿ ಒಂದು ನೀವು ತೆಳು ಬಟ್ಟೆನಲ್ಲಾದರೂ ಸೋಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಸ್ಟೇನರ್ ಇರುತ್ತಲ್ಲ ಅದರಲ್ಲಿ ಕೂಡ ಸೋಸ್ಕೋಬೋದು. ನಾನಿವಾಗ ಎಲ್ಲ ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ. ಆಮೇಲೆ ಇದೆಲ್ಲ ಸೋಸೋದಾದಮೇಲೆ ಅದೇನು ನಾವೇನೇನು ಹಾಕಿರ್ತೀವಲ್ಲ ಅದನ್ನು ಕೂಡ ಬಿಸಾಕಕ್ಕೆ ಹೋಗಬೇಡಿ. ಅದನ್ನು ಕೂಡ ಒಂದು ನೈಟ್ ಫುಲ್ಲು ಒಂದು ಜಾಲರದಲ್ಲಿ ಹಾಕಿ ಇಡಬೇಕು. ಅದರಲ್ಲಿ ಸ್ವಲ್ಪ ಎಣ್ಣೆ ಇರುತ್ತೆ, ಅದೆಲ್ಲ ಇಳ್ಕೊಳ್ಳೋವರೆಗೂ ನೀವು ಬಿಡಬೇಕು. ನೋಡಿದ್ರಲ್ಲ ಎಣ್ಣೆ ಯಾವ ಕಲರ್ ಇದೆ, ಈ ರೀತಿ ಈ ಥರ ಎಣ್ಣೆ ರೆಡಿ ಮಾಡಿಕೊಂಡು ನೀವು ವಾರಕ್ಕೆ ಒಂದೆರಡು ಸತಿ ಮೂರು ಸತಿ ಯಾವಾಗಾಗುತ್ತೋ ಬೆಳಿಗ್ಗೆ ಹಚ್ಚಿದ್ರೆ ಸಾಯಂಕಾಲ ಸ್ನಾನ ಮಾಡಬೇಕು, ಇಲ್ಲ ಸಾಯಂಕಾಲ ಹಚ್ಚಿ ನೈಟ್ ಫುಲ್ಲು ಬಿಟ್ಟು ಬೆಳಿಗ್ಗೆ ಕೂಡ ಸ್ನಾನ ಮಾಡ್ಬೋದು. ಈ ರೀತಿ ಮಾಡಿದ್ರೆ ನಿಮಗೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಯಾರಿಗೆಲ್ಲ ಕೂದಲು ಚೆನ್ನಾಗಿ ಬೆಳಿಬೇಕು ಅವರು ಇದನ್ನು ಟ್ರೈ ಮಾಡಿ ನೋಡಿ. ಇದನ್ನು ಹೀಗೇ ಒಂದು ನೈಟ್ ಫುಲ್ ಬಿಡ್ತೀನಿ. ಎಣ್ಣೆ ಫುಲ್ ಅದರಲ್ಲಿ ಇನ್ನೂ ಎಣ್ಣೆ ಇರುತ್ತೆ, ಚೆನ್ನಾಗಿ ಸೋರ್ಕೋಬೇಕದು, ಬಿಸಾಕಕ್ಕೆ ಹೋಗಬೇಡಿ. ಫುಲ್ ಒಂದು ನೈಟ್ ಇಟ್ಬಿಟ್ಟು ಎಣ್ಣೆ ಎಲ್ಲ ಸೋರ್ಕೊಂಡ್ಮೇಲೆ ಆಮೇಲೆ ಬೇಕಿದ್ದರೆ ನೀವು ಅದನ್ನು ಬಿಸಾಕ್ಬೋದು. ಇವಾಗ ನಾನು ಇದನ್ನು ಒಂದು ಡಬ್ಬಕ್ಕೆ ಹಾಕ್ಕೊಳ್ತೀನಿ. ನೋಡಿದ್ರಲ್ಲ ನಾನು ಯಾವ ರೀತಿ ಎಣ್ಣೆ ಮನೆಯಲ್ಲೇ ಎಣ್ಣೆ ರೆಡಿ ಮಾಡಿದೆ ಅಂತ. ಸಿಂಪಲಾಗಿ ಇಷ್ಟು ಮಾಡಿಕೊಂಡ್ರೆ ಸಾಕು, ನೀವು ಸಖತ್ತಾಗಿ ಎಣ್ಣೆ ರೆಡಿಯಾಗುತ್ತೆ. ನಿಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ನೀವು ಎಣ್ಣೆ ಹಚ್ಕೊಳ್ಳೋವಾಗ ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ಎಣ್ಣೆ ತೊಗೊಳ್ತೀರಲ್ಲ, ಆವಾಗ ಬೇಕಿದ್ದರೆ ಒಂದೆರಡು ವಿಟಮಿನ್ ಇ ಕ್ಯಾಪ್ಸೂಲ್ನ ಆ್ಯಡ್ ಮಾಡಿಕೊಂಡು ಹಚ್ಕೊಬೋದು. ಇಲ್ಲಾಂದರೆ ಸಾಸಿವೆ ಎಣ್ಣೆಯಲ್ಲೂ ಕೂಡ ಇರುತ್ತೆ, ಅದರಿಂದನೂ ಕೂಡ ಚೆನ್ನಾಗಿ ಕೂದಲು ಚೆನ್ನಾಗಾಗುತ್ತೆ, ಕಪ್ಪಗಾಗುತ್ತೆ. ನಾವು ಕರ್ಬೇವಿನ ಸೊಪ್ಪು ಹಾಕಿರ್ತೀವಿ, ಹರಳೆಣ್ಣೆ ಹಾಕಿರ್ತೀವಿ, ಕೂದಲು ಕೂಡ ಕಪ್ಪಗಾಗುತ್ತೆ. ನೋಡಿದ್ರಲ್ಲ ನಾನು ಯಾವ ರೀತಿ ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಕೂದಲು ಬೆಳೆಯೋದಕ್ಕೆ ರೆಡಿ ಮಾಡಿದೆ ಅಂತ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ಯಾರೆಲ್ಲ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.